ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಪಾಕಿಸ್ತಾನದಲ್ಲಿ ಈಗ ಭಿಕ್ಷೆಯ ಸುದ್ದಿಯೊಂದು ಜಾಗತಿಕ ಮಟ್ಟದಲ್ಲಿ ತುಂಬ ಸಂಚಲನ ಹುಟ್ಟುಹಾಕ್ತಾ ಇದೆ. ಅರೆ, ಪಾಕಿಸ್ತಾನ ಭಿಕ್ಷೆ ಬೇಡೋದೇನು ಹೊಸ ಸುದ್ದಿನಾ ಅಂತ ಕೇಳಬೇಡಿ, ವಿಚಾರ ಅದಲ್ಲ. ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಎಲ್ಲರತ್ರ ದಮ್ಮಯ್ಯ ಅಂತ ಇರೋ ಪಾಕಿಸ್ತಾನದಲ್ಲಿ ಭಿಕ್ಷುಕರು ದೊಡ್ಡ ಮಟ್ಟದಲ್ಲಿ ದುಡ್ಡು ಗಳಿಸ್ತಾ ಇದ್ದಾರೆ. ಭಿಕ್ಷುಕರ ಬಿಸ್ನೆಸ್ ಜೋರಾಗಿ ನಡೀತಾ ಇದೆ, ಲಕ್ಷ ಕೋಟಿಗಳ ಲೆಕ್ಕದಲ್ಲಿ. ಭಿಕ್ಷುಕರ ಈ ಸಾಮ್ರಾಜ್ಯದ ಆದಾಯ ನಲವತ್ತೆಂಟು ಬಿಲಿಯನ್ ಡಾಲರ್, ಅಂದರೆ ಮೂರು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಕೋಟಿ ರೂಪಾಯಿ ಮೀರಿ ಹೋಗಿದೆ ಅನ್ನೋ ವಿಚಾರ ಗೊತ್ತಾಗಿದೆ. ಪಾಕ್ನ ಜಿ ಡಿ ಪಿಯ ಹನ್ನೆರಡು ಪರ್ಸೆಂಟ್ಗೂ ಅಧಿಕ ಹಣವನ್ನು ಭಿಕ್ಷುಕರು ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅನ್ನೋ ಗೊತ್ತಾಗಿದೆ. ಹೆಚ್ಚು ಕಮ್ಮಿ ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಇರೋ ಪಾಕಿಸ್ತಾನದಲ್ಲಿ ಮೂರು ಪಾಯಿಂಟ್ ಎಂಟು ಕೋಟಿ ಪ್ರೊಫೆಷನಲ್ ಬೆಗ್ಗರ್ಸ್ ಇದ್ದಾರೆ. ಹನ್ನೆರಡು ಲಕ್ಷ ಮಕ್ಕಳನ್ನು ಕೂಡ ಈ ದಂಧೆಗೆ ಸೇರಿಸಿಕೊಳ್ಳಲಾಗಿದೆ. ಇದರಲ್ಲಿ ಪ್ರತಿಯೊಬ್ಬ ಭಿಕ್ಷುಕರು ಭಾರತದ ಲೆಕ್ಕದಲ್ಲಿ ಪ್ರತಿದಿನ ಇನ್ನೂರೈವತ್ತೈದು ರೂಪಾಯಿ ಸಂಪಾದನೆ ಮಾಡ್ತಾರೆ. ಹೀಗಾಗಿ ಇವರೆಲ್ಲ ವರ್ಷಕ್ಕೆ ಮೂರು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಕೋಟಿ ರೂಪಾಯಿ ಗಳಿಸ್ತಾ ಇದ್ದಾರೆ. ಇವರು ಬರೀ ಪಾಕಿಸ್ತಾನದಲ್ಲಿ ಮಾತ್ರ ಅಲ್ಲ, ಅಕ್ಕಪಕ್ಕದ ದೇಶಗಳಿಗೂ ವಲಸೆ ಹೋಗಿ ಈ ಬೆಗ್ಗಿಂಗ್ ಎಂಪೈರ್ ಅನ್ನ ಹರಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಸಾವಿರಾರು ಪಾಕ್ ಭಿಕ್ಷುಕರು ಇರಾನ್, ಸೌದಿ ಅರೇಬಿಯಾ ಹಾಗೂ ಇರಾಕ್ಗಳಲ್ಲಿ ಕಾಣಿಸ್ಕೊಂಡಿದ್ರು. ಪಾಕ್ ಹಜ್ ಯಾತ್ರೆಗೆ ಅಂತ ಅನ್ಕೊಂಡು ಅವರಿಗೆ Passport ಕೊಟ್ಟು ಅವ್ರನ್ನ ಬೇರೆ ದೇಶಕ್ಕೆ ಸಾಗ ಹಾಕುತ್ತೆ. ಆದರೆ ಪಾಕಿಗಳ ಕ್ರಿಮಿನಲ್ ಬುದ್ಧಿ ಗೊತ್ತಿದ್ದ ಅಕ್ಕಪಕ್ಕದ ರಾಷ್ಟ್ರಗಳು ಸುಮಾರು ಐವತ್ತು ಸಾವಿರ ಭಿಕ್ಷುಕರನ್ನ ವಾಪಸ್ ತಗೊಂಬಂದು ಪಾಕಿಸ್ತಾನಕ್ಕೆ ಹಾಕಿ ಹೋಗಿದ್ರು. ಇದರ ನಡುವೆನೇ ಇಂಥ ಒಂದು ವರದಿ ಬಂದಿದೆ. ಇದಕ್ಕೆ ಪಾಕಿಸ್ತಾನದ ಡಾನ್ ಪತ್ರಿಕೆ ಕಳವಳ ವ್ಯಕ್ತಪಡಿಸಿದೆ. ಇಡೀ ದೇಶದಲ್ಲಿ ಈ ಅನುತ್ಪಾದಕ ವ್ಯಕ್ತಿಗಳು ಅಂದ್ರೆ ಭಿಕ್ಷುಕರು ನಲವತ್ತೆರಡು ಬಿಲಿಯನ್ ಡಾಲರ್ ಪಡಿತಾರೆ. ಇದು ದೇಶದ ಹಣದುಬ್ಬರಕ್ಕೆ ದೊಡ್ಡ ಕೊಡುಗೆ ಕೊಡ್ತಾ ಇದೆ, ದೇಶಕ್ಕೆ ಹೊರೆಯಾಗ್ತಾ ಇದೆ ಅಂತ ಆತಂಕ ಹೊರಹಾಕಿದೆ. ಯಾವುದೇ ವಸ್ತು ಉತ್ಪತ್ತಿಯಾಗದೆ ದುಡ್ಡು ಅಲ್ಲಿಗೆ ತಲುಪಿದರೆ ಅದು ಹಣದುಬ್ಬರಕ್ಕೆ ಕಾರಣ ಆಗುತ್ತೆ. ಒಬ್ಬ ವ್ಯಕ್ತಿಗೆ ಒಂದು ರೂಪಾಯಿ ಸಿಗಬೇಕು ಅಂದ್ರೆ ಆತ ಒಂದು ರೂಪಾಯಿ ಮೌಲ್ಯದ ಏನಾದರೂ ಉತ್ಪಾದನೆಯನ್ನ ಮಾಡಿರಬೇಕು ಇನ್ ಜನರಲ್. ಇಲ್ಲ ಆತ ಏನು ಉತ್ಪಾದನೆನೇ ಮಾಡಿಲ್ಲ, ಆತನ ಕೈಗೆ ದುಡ್ಡು ಬಂತು ಅಂತ ಹೇಳಿದ್ರೆ, ಪ್ರೊಡಕ್ಟಿವಿಟಿ ಇಲ್ಲದೆ ದುಡ್ಡು ಬಂತು ಅಂತ ಹೇಳಿದ್ರೆ ದೇಶದಲ್ಲಿ ಉತ್ಪಾದನೆ ಅಷ್ಟೇ ಇರುತ್ತೆ, ಆದರೆ ದುಡ್ಡಿನ ಲಭ್ಯತೆ ಜಾಸ್ತಿ ಆಗುತ್ತೆ. ಉತ್ಪಾದನೆಯೇ ಮಾಡದೆ ದುಡ್ಡನ್ನು ಪಡೆದವರು ಅದನ್ನು ಬಳಸೋಕೆ, ಖರ್ಚು ಮಾಡೋಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಇದು ಲಾರ್ಜ್ ಸ್ಕೇಲ್ನಲ್ಲಿ ಆದಾಗ, ಎಲ್ಲೋ ಜನಪರ ಯೋಜನೆಗಳು, ಒಂದು ಟಾರ್ಗೆಟೆಡ್ ಸ್ಕೀಮ್ಗಳು ಅದು ಬಿಟ್ಟು ಈ ರೀತಿ ಲಾರ್ಜ್ ಸ್ಕೇಲ್ನಲ್ಲಿ ಇಂತಹ ಅಬ್ನಾರ್ಮಲಿಟೀಸ್ Economy ಯಲ್ಲಿ ಆದಾಗ ಹಣ ವ್ಯಾಲ್ಯೂ ಕಳ್ಕೊಳ್ಳುತ್ತೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ. ಯಾಕಂದರೆ ಸಪ್ಲೈ ಅಷ್ಟೇ ಇರುತ್ತಲ್ಲ, ಪ್ರೊಡಕ್ಷನ್ ಅಷ್ಟೇ ಇರುತ್ತಲ್ಲ. ಪಾಕಿಸ್ತಾನದಲ್ಲೀಗ ಭಿಕ್ಷುಕರಿಂದಾಗಿ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಅಷ್ಟು ದೊಡ್ಡ ಪಿಡುಗನ್ನ ಅವರು ಉಂಟು ಮಾಡಿದ್ದಾರೆ ಅಂತ ಪಾಕಿಸ್ತಾನದ D A W N Dawn ಪತ್ರಿಕೆ, ಅಲ್ಲಿನ ಟಾಪ್ ಮೀಡಿಯಾ ಹೌಸ್ ಇದು, ಅವರು ರಿಪೋರ್ಟ್ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಪ್ರಧಾನಿ ಮೋದಿ Russia ಪ್ರವಾಸ ಕೈಗೊಂಡು Russia ಅಧ್ಯಕ್ಷ ಪುಟಿನ್ರನ್ನ ಮೀಟ್ ಮಾಡಿ ಜಾಗತಿಕ ವಿಚಾರಗಳ ಬಗ್ಗೆ ಮಾತುಕತೆ ನಡೆಸಿದ್ರು. ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮೆರಿಕ ಪ್ರತಿಕ್ರಿಯೆ ಕೊಟ್ಟಿದೆ. ದಿಲ್ಲಿಯಲ್ಲಿ ರಕ್ಷಣಾ ಕಾನ್ಕ್ಲೇವ್ ಒಂದರಲ್ಲಿ ಈ ವಿಚಾರವಾಗಿ ಮಾತನಾಡಿದ ಅಮೆರಿಕ ರಾಯಭಾರಿ ಎರಿಕ್ ಗಾರ್ಸೆಟಿ, ಭಾರತ ಅಮೆರಿಕ ನಡುವಿನ ಸಂಬಂಧ ಹಿಂದೆಂದಿಗಿಂತಲೂ ಆಳ ಮತ್ತು ವಿಸ್ತಾರವಾಗಿದೆ ಅಂತ ಹೇಳಿದ್ದಾರೆ. ಸೇಮ್ ಟೈಮ್ ಭಾರತದ ವಿರುದ್ಧ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಭಾರತ ಒಂದು ಸ್ಟ್ರಾಟಜಿಕ್ ಅಟಾನಮಿ ಹೊಂದಿರುವ ರಾಷ್ಟ್ರ ಹೌದು, ಆದರೆ ಯುದ್ಧ ಟೈಮ್ನಲ್ಲಿ ಅದೆಲ್ಲ ಬರೋದಿಲ್ಲ, ಸ್ಟ್ರಾಟಜಿಕ್ ಅಟಾನಮಿ ಅನ್ನೋದೇ ಇರಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ ಭಾರತ ಸ್ನೇಹ ಸಂಬಂಧ ಅಂತ ಅನ್ಕೊಂಡು Russia ಹತ್ರ ಇರ್ಬೋದು, ಆದರೆ ಯುದ್ಧ ಟೈಮ್ನಲ್ಲಿ ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ಸಂದೇಶವನ್ನ ಭಾರತಕ್ಕೆ ಅಮೆರಿಕ ರವಾನೆ ಮಾಡಿದೆ. ಅಷ್ಟೇ ಅಲ್ಲ, ಯುದ್ಧದ ವಿಚಾರದಲ್ಲಿ ಶಾಂತಿ ನಿಲುವು ತೆಗೆದುಕೊಳ್ಳುವವರು ಕೆಲವೊಮ್ಮೆ ಗಟ್ಟಿ ನಿರ್ಧಾರಗಳನ್ನು ತಗೋಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅಂದರೆ ಭಾರತ ಈ ವಿಚಾರದಲ್ಲಿ, Russia ವಿಚಾರದಲ್ಲಿ ಕಠಿಣವಾಗಿ ನಡ್ಕೋಬೇಕು ಅಂತ ಹೇಳಿದ್ದಾರೆ. ಸದ್ಯ ಚೀನಾ ಪ್ರವಾಸದಲ್ಲಿರೋ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ಚೀನಾ ಅಧ್ಯಕ್ಷ she Jinping ಹಾಗೂ ಚೀನಾ ಪ್ರಧಾನಿ ಲಿ ಕಿಯಾಂಗ್ ರನ್ನ ಮೀಟ್ ಮಾಡಿದ್ದಾರೆ. ಈ ವೇಳೆ ಬಾಂಗ್ಲಾ ಚೀನಾ ದೇಶಗಳ ವಿಚಾರವಾಗಿ ದ್ವಿಪಕ್ಷೀಯ ಮಾತುಕತೆ ನಡೆಸಿರುವ ಹಸೀನಾ ಚೀನಾ ಜೊತೆ ಒಟ್ಟು ಇಪ್ಪತ್ತೊಂದು ಒಪ್ಪಂದಗಳಿಗೆ ಸೈನ್ ಹಾಕಿದ್ದಾರೆ. ರೋಹಿಂಗ್ಯಾ ಸಮಸ್ಯೆ, ವಾಣಿಜ್ಯ ವ್ಯವಹಾರ, ಹೂಡಿಕೆ, ಡಿಜಿಟಲ್ Economy, ಚೀನಾ ಬಾಂಗ್ಲಾ ಜಂಟಿ ಸೇತುವೆ ನಿರ್ಮಾಣ ಹಾಗೂ ಕೃಷಿ ಉತ್ಪನ್ನಗಳ ರಫ್ತು, ಹೀಗೆ ಹಲವು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಪ್ಪಂದ ಆಗಿದೆ. ಅಲ್ಲದೆ ಉಭಯ ದೇಶಗಳ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ವೃದ್ಧಿ ಮಾಡೋ ಸಲುವಾಗಿ ಏಳು ಹೊಸ ಪ್ರಾಜೆಕ್ಟ್ಗಳನ್ನು ಘೋಷಿಸಲಾಗಿದೆ. ಸದ್ಯ ತಮ್ಮ ವಿಪರೀತ ಅರಳು ಮರಳು ವರ್ತನೆಯಿಂದ ತೀವ್ರ ಸುದ್ದಿ ಮಾಡ್ತಾ ಇರೋ ಅಮೆರಿಕದ ಅತಿ ಹಿರಿಯ ಅಧ್ಯಕ್ಷ ಬೈಡಜ್ಜ Joe Biden ಅದೇ ವರ್ತನೆಯನ್ನ ಕಂಟಿನ್ಯೂ ಮಾಡಿದ್ದಾರೆ. ಕಾನ್ಫರೆನ್ಸ್ ಒಂದರಲ್ಲಿ ಮಾತನಾಡೋ ವೇಳೆ ಬೈಡನ್ ಡೆಮೊಕ್ರೆಟಿಕ್ ಪಕ್ಷದ ಉಪಾಧ್ಯಕ್ಷೆ Kamala Harris ಹೆಸರು ತೆಗೆದುಕೊಳ್ಳೋ ಬದಲಾಗಿ ತಮ್ಮ ಪ್ರತಿಸ್ಪರ್ಧಿ Donald Trump ಹೆಸರನ್ನ ಹೇಳಿ ಮತ್ತೊಮ್ಮೆ ಇಡೀ ಅಮೆರಿಕಾಗೆ, ಅವರ ಪಾರ್ಟಿಗೆ, ಜೊತೆಗೆ ಅವ್ರಿಗೂ ಕೂಡ ಮುಜುಗರವನ್ನು ಉಂಟು ಮಾಡಿಕೊಂಡಿದ್ದಾರೆ. ಅಧಿಕಾರ ಎಷ್ಟು ದುರಾಸೆ ಮನುಷ್ಯನಿಗಂದ್ರೆ ಅಸಮರ್ಥತೆಯ ನಡುವೆನೂ ಅಲ್ಲಿ ಅಂಟ್ಕೊಂಡಿರ್ಬೇಕು ಅಂತ ಪ್ರಯತ್ನ ಪಡೋದು, ಇದು ಔಟ್ರೇಜಿಯಸ್. ಬೈಡನ್ಗೆ ಟ್ರಂಪ್ ವಿರುದ್ಧ ನೀವು ಸ್ಪರ್ಧೆಯಿಂದ ಹಿಂದೆ ಸರಿದ್ರೆ ಅಮೆರಿಕ ಉಪಾಧ್ಯಕ್ಷೆ Kamala Harris ಟ್ರಂಪ್ರನ್ನ ಸೋಲಿಸಬಹುದಾ ಅಂತ ಪ್ರಶ್ನೆ ಕೇಳಲಾಯಿತು. ಇದಕ್ಕೆ ಉತ್ತರಿಸುವಾಗ, ನಾನು ಉಪಾಧ್ಯಕ್ಷ ಟ್ರಂಪ್ರನ್ನ ಅವರ ಅಧ್ಯಕ್ಷ ಸ್ಥಾನಕ್ಕೆ ಅರ್ಹ ಅಲ್ಲ ಅಂತ ಚಿಂತಿಸಿದ್ರೆ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋ ಬಗ್ಗೆ ಯೋಚಿಸ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ.
ಅಂದ್ರೆ Kamala Harris ಕೂಡ ಅರ್ಹರು ಅಂತ ಹೇಳೋಕ್ ಹೋಗಿ ಉಪಾಧ್ಯಕ್ಷ ಟ್ರಂಪ್ ಅರ್ಹರು ಅಂತ ಹೇಳಿದ್ದಾರೆ. ಇನ್ನು ಈ ವಿಚಾರವಾಗಿ ಖುದ್ದು ಪ್ರತಿಕ್ರಿಯೆ ಕೊಟ್ಟಿರೋ Donald Trump crooked Joe, mismatch Joe and big boy ಅಂತ ಲೇವಡಿ ಮಾಡಿದ್ದಾರೆ. ಇದಕ್ಕೆ ಮರು ಉತ್ತರ ಕೊಟ್ಟಿರೋ ಬೈಡನ್, ಪ್ರಾಸಿಕ್ಯೂಟರ್ ಮತ್ತು ಅಪರಾಧಿ ನಡುವೆ ನನಗೆ ವ್ಯತ್ಯಾಸ ಗೊತ್ತಿದೆ ಅಂತ ಹೇಳಿ ಟ್ರಂಪ್ಗೆ ತಿರುಗೇಟು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇನ್ನೊಂದು ಕಡೆ ನ್ಯಾಟೋ ಒಕ್ಕೂಟದ ಶೃಂಗಸಭೆಯಲ್ಲಿ ಯುಕ್ರೇನ್ ಅಧ್ಯಕ್ಷ ವಾಲಡಿಮಿರ್ ಜೆಲೆನ್ಸ್ಕಿ ಅವರ ಹೆಸರು ತಗೊಳ್ಳುವಾಗ ಜೆಲೆನ್ಸ್ಕಿ ಅಂತ ಹೇಳೋಕ್ ಹೋಗಿ ಪ್ರೆಸಿಡೆಂಟ್ ಪುಟಿನ್ ಅಂತ ಹೇಳಿದ್ದಾರೆ. ಈ ವೇಳೆ ಸಭೆಯಲ್ಲಿದ್ದವರೆಲ್ಲ ಒಂದು ಕ್ಷಣ ದಂಗಾಗಿ ಹೋದ್ರು, ಏನ್ ಮಾತನಾಡ್ತಿದ್ದಾರೆ ಅಮೆರಿಕ ಅಧ್ಯಕ್ಷ ಅಂತ. ಒಟ್ಟಾರೆ ಡೆಮೊಕ್ರೆಟಿಕ್ ಅಭ್ಯರ್ಥಿಯಾಗೋಕೆ ಹೊರಟಿರೋ ಬೈಡೆನ್ಗೆ ಸಾಲು ಸಾಲು ಸಮಸ್ಯೆಗಳು ಎದುರಾಗ್ತಿವೆ. ಈಗಾಗಲೇ ಟ್ರಂಪ್ ಬೈಡೆನ್ರನ್ನ ಹಿಗ್ಗಾಮುಗ್ಗಾ ವಾಗ್ದಾಳಿ ಮಾಡ್ತಾ ಇದ್ದು, ಆ ಕಡೆ ಸ್ವಪಕ್ಷದಲ್ಲೂ ಬೈಡೆನ್ ವಿರುದ್ಧ ಆರೋಪ ಕೇಳಿಬರ್ತಾ ಇದೆ. ಸೊ ಅಭ್ಯರ್ಥಿ ಘೋಷಣೆಗೆ ಕೆಲವೇ ದಿನಗಳು ಇರೋ ಹೊತ್ತಲ್ಲಿ ಬೈಡೆನ್ರ ಈ ನಡೆಗಳು ಅವರ ಮುಂದಿನ ಹಾದಿಯನ್ನ ಕಠಿಣಗೊಳಿಸಬಹುದು ಅಂತ ಹೇಳಲಾಗ್ತಾ ಇದೆ. ಇತ್ತೀಚೆಗೆ ತೈವಾನ್ ಮೇಲೆ ತನ್ನ ದಬ್ಬಾಳಿಕೆ ಜಾಸ್ತಿ ಮಾಡಿರೋ ಚೀನಾ ಈಗ ಮತ್ತೆ ಕಿರಿಕ್ ಶುರು ಮಾಡಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸುಮಾರು ಅರವತ್ತಾರು ಚೈನೀಸ್ ಮಿಲಿಟರಿ ಏರ್ಕ್ರಾಫ್ಟ್ಗಳು ತೈವಾನ್ನಲ್ಲಿ ಅಕ್ರಮವಾಗಿ ಸಂಚಾರ ನಡೆಸಿವೆ ಅಂತ ಖುದ್ದು ತೈವಾನ್ನ ರಕ್ಷಣಾ ಸಚಿವಾಲಯ ಹೇಳಿದೆ. ಈ ಮೂಲಕ ಈ ವರ್ಷದಲ್ಲಿ ಒಂದೇ ದಿನ ಅತಿ ಹೆಚ್ಚು ಚೈನೀಸ್ ಏರ್ಕ್ರಾಫ್ಟ್ಗಳು ಈಗ ನಮ್ಮ ಪ್ರದೇಶದಲ್ಲಿ ಅಕ್ರಮ ಸಂಚಾರ ನಡೆಸಿದಂತಾಗಿದೆ ಅಂತ ತೈವಾನ್ ತನ್ನ ಅಳಲು ತೋಡ್ಕೊಂಡಿದೆ. ಇನ್ನೂರ ತೊಂಬತ್ತೇಳು ಪ್ರಯಾಣಿಕರಿದ್ದ Saudi Airlines ವಿಮಾನವೊಂದಕ್ಕೆ ಲ್ಯಾಂಡ್ ಆಗೋ ವೇಳೆ ಬೆಂಕಿ ಕಾಣಿಸಿಕೊಂಡಿರೋ ಘಟನೆ ಪಾಕಿಸ್ತಾನದಲ್ಲಿ ಆಗಿದೆ. ಅಲ್ಲಿನ ಪೇಶಾವರ್ ಏರ್ಪೋರ್ಟ್ನಲ್ಲಿ ವಿಮಾನ ಲ್ಯಾಂಡ್ ಆಗಿದ್ದು ಸೌದಿಯ ರಿಯಾದ್ನಿಂದ ಪೇಶಾವರಕ್ಕೆ ಬರ್ತಾ ಇತ್ತು ಅಂತ ಮಾಹಿತಿ ಲಭ್ಯ ಆಗಿದೆ. ಘಟನೆಯಲ್ಲಿ ಯಾವುದೇ ಸಾವು ನೋವು ಉಂಟಾಗಿಲ್ಲ, ಪ್ರಯಾಣಿಕರೆಲ್ಲ ಸೇಫ್ ಆಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. Nepal ದಲ್ಲಿ ಭಾರೀ ಭೂಕುಸಿತ ಉಂಟಾದ ಪರಿಣಾಮ ಎರಡು ಬಸ್ಗಳು ನದಿಯಲ್ಲಿ ಮುಳುಗಿ ಒಟ್ಟು ಅರವತ್ಮೂರು ಜನ ನಾಪತ್ತೆಯಾಗಿದ್ದಾರೆ. ಅಲ್ಲಿನ ಮದನ್ ಆಶ್ರಿತ ಹೆದ್ದಾರಿಯ ಮಾರ್ಗ ಮಧ್ಯೆ ತ್ರಿಶೂಲಿ ನದಿ ತೀರದಲ್ಲಿ ಈ ದುರಂತ ಉಂಟಾಗಿದೆ. ನಾಪತ್ತೆಯಾದವರಿಗಾಗಿ ರಕ್ಷಣಾ ತಂಡ ಹುಡುಕಾಟ ನಡೆಸಿದೆ. ಅಲ್ಲದೆ ಅಲ್ಲಿ ನಿರಂತರವಾಗಿ ಮಳೆಯಾಗ್ತಿರುವುದರಿಂದ ಶೋಧ ಕಾರ್ಯಕ್ಕೂ ಭಾರಿ ಅಡಚಣೆ ಉಂಟಾಗ್ತಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಒಲಿಂಪಿಕ್ಸ್ ಆಯೋಜನೆಗೆ ಸಜ್ಜಾಗ್ತಿರೋ France ನ Paris ನಲ್ಲಿ ಈಗ ಸಾವಿರಾರು ವಲಸಿಗರನ್ನ ಸಿಟಿಯಿಂದ ಹೊರಗೆ ಹಾಕಲಾಗ್ತಾ ಇದೆ ಅನ್ನೋ ವಿಚಾರ ಗೊತ್ತಾಗಿದೆ. ಒಲಿಂಪಿಕ್ಸ್ಗೆ ಅಂತ ಹೇಳಿ ವಿಶ್ವದೆಲ್ಲೆಡೆಯಿಂದ ಬರೋ ವಿಶ್ವ ನಾಯಕರು ಹಾಗೂ ಕ್ರೀಡಾ ಸ್ಪರ್ಧಾಳುಗಳು Paris ನಗರಕ್ಕೆ ಬರ್ತಾರೆ. ಹೀಗಾಗಿ ಅವರೆಲ್ಲ ಮನೆ ಮಠ ಇಲ್ಲದೆ ಇರೋ ಈ ವಲಸಿಗರ ಪಾಡನ್ನ ನೋಡಬಾರದು ಅಂತ ಫುಟ್ಪಾತ್ ಕ್ಲೀನ್ ಮಾಡಲಾಗ್ತಿದೆ. ಅದರ ಭಾಗವಾಗಿ Paris ನಲ್ಲಿರೋ ವಲಸಿಗರನ್ನ ಲಿಯಾನ್, ಮಾಸಲೆ ನಗರಗಳಿಗೆ ಬಸ್ ಹತ್ತಿಸಿ ಕಳಿಸಲಾಗ್ತಾ ಇದೆ ಅಂತ ಗೊತ್ತಾಗಿದೆ. ಜುಲೈ ಇಪ್ಪತ್ತಾರರಿಂದ ಆಗಸ್ಟ್ ಹನ್ನೊಂದರವರೆಗೆ Paris ನಲ್ಲಿ ಒಲಿಂಪಿಕ್ಸ್ ನಡೆಯುತ್ತೆ. ಇದರ ಬೆನ್ನಲ್ಲೇ ಯುರೋಪ್ನ ಹಿಪೋಕ್ರಸಿಯನ್ನ ಕೂಡ ಈಗ ಟ್ರೋಲ್ ಮಾಡಲಾಗ್ತಿದೆ. ಏಷ್ಯಾ ರಾಷ್ಟ್ರಗಳಲ್ಲಿ ಈ ರೀತಿ ಸುದ್ದಿ ಬಂತು ಅಂತ ಹೇಳಿದ್ರೆ, ಭಾರತದಲ್ಲಿ ಯಾವುದಾದ್ರೂ ಈ ರೀತಿ ದೊಡ್ಡ ಕ್ರೀಡಾಕೂಟ ಈವೆಂಟ್ ಇದ್ದಾಗ ಈ ರೀತಿ ಏನಾದರೂ ಕೂಡ ರಸ್ತೆ ಬದಿಲಿ ಏನಾದರೂ ಗ್ರೀನ್ ಟೇಪ್ ಹಾಕಿದ್ರು ಅಂತ ಹೇಳಿದ್ರೆ International News ಮಾಡ್ತಾರೆ ಇವರು, ಪ್ರೊಪಗ್ಯಾಂಡ ಹರಡ್ತಾರೆ ವೆಸ್ಟರ್ನ್ ಕಂಟ್ರೀಸ್. ಈಗ ಅಲ್ಲೇ ಈ ರೀತಿ ಆಗ್ತಾ ಇದೆ, ಅವರೇ ಇದನ್ನು ಮಾಡ್ತಿದ್ದಾರೆ, ಆದರೆ ಸುಮ್ಮನಿದ್ದಾರೆ, ಕಳ್ಳರ ಥರ ಸದ್ದಿಲ್ಲದೆ ಮಾಡ್ತಾ ಇದ್ದಾರೆ. ಮುಂದಿನ ವರ್ಷ ಪಾಕ್ನಲ್ಲಿ ನಡೆಯೋ I C C champions ಟ್ರೋಫಿಗೆ team India ಪಾಕಿಸ್ತಾನಕ್ಕೆ ಹೋಗಲ್ಲ ಅಂತ ಸುದ್ದಿಯಾಗಿತ್ತು. ಅದರ ಬೆನ್ನಲ್ಲೇ ಈ ವಿಚಾರವಾಗಿ ಪಾಕ್ ಕ್ರಿಕೆಟ್ ಟೀಮ್ನ ಮಾಜಿ ನಾಯಕ ಶಹೀದ್ ಅಫ್ರಿದಿ ಮಾತನಾಡಿದ್ದಾರೆ. ಟೀಮ್ India ಚಾಂಪಿಯನ್ಸ್ ಟ್ರೋಫಿ ಆಡೋಕೆ ಪಾಕಿಸ್ತಾನಕ್ಕೆ ಬರಲಿ, ನಾನು ಭಾರತವನ್ನ welcome ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲದೆ ಭಾರತ ಪಾಕ್ ಮಧ್ಯೆ ಕ್ರಿಕೆಟ್ ನಡೆಯೋದ್ರಿಂದ ಉಭಯ ದೇಶಗಳ ಮಧ್ಯೆ ಶಾಂತಿ ಸಂಬಂಧ ಮೂಡುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಪಾಕಿಸ್ತಾನಕ್ಕೆ ವಿರಾಟ್ ಕೊಹ್ಲಿ ಬಂದ್ರೆ ಅವರು ತಮ್ಮ ಭಾರತದ ಪ್ರೀತಿ ಮತ್ತು ಆತಿಥ್ಯವನ್ನ ಮರೆತು ಬಿಡ್ತಾರೆ. ಅವರಿಗೆ ಪಾಕ್ನಲ್ಲಿ ಅಂದ್ರೆ ಕೊಹ್ಲಿಗೆ ಅವ್ರದ್ದೇ ಆದ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ, ಆ ರೀತಿ welcome ಮಾಡ್ತೀವಿ, ಚೆನ್ನಾಗಿ ನೋಡ್ಕೊಂಡ್ಬಿಡ್ತೀವಿ ಬನ್ನಿ ಅಂತ ಹೇಳಿದ್ದಾರೆ. ಈ ಮೂಲಕ ಯಾವಾಗಲೂ ಬನ್ನಿ ನೋಡ್ಕೋತೀವಿ ಅಂತ ಹೇಳ್ತಾ ಇದ್ದ ಪಾಕಿಸ್ತಾನ ಬನ್ರಿ ಚೆನ್ನಾಗಿ ನೋಡ್ಕೋತೀವಿ ಅಂತ ಭಾರತದವರೊಬ್ಬರಿಗೆ ಆಹ್ವಾನ ಕೊಟ್ಟಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.